ಪರಬ್ರಹ್ಮ, ದೀಪಜ್ಯೋತಿಯು ಜನಾರ್ದನ ಹಾಗೂ ದೀಪದ ಜ್ಯೋತಿಯು ನಮ್ಮ ಪಾಪಗಳನ್ನು ನಿವಾರಿಸಲು.
ತನ್ನ ಮೈದುನರಿಗೆ ಎಲ್ಲರಿಗೂ ಅವನೇ ಅವಳೇ ಹೆಂಡತಿ. ಹಾಗೆ ಈ ಒಂದು ಅವ್ಯವಸ್ಥೆ ಇತ್ತು. ಇನ್ನು ಈಳವಾದಿ ಎಸ್ ಸಿಗಳು ಎಸ್ ಟಿಗಳೆಲ್ಲ ದೇವಸ್ಥಾನದ ಒಳಗೆ ಬಿಡಿ, ದೇವಸ್ಥಾನದ ಎದುರಿನಿಂದ ಹಿಂದುಳಿದ ವರ್ಗ ಅರವತ್ತೈದು ಫೀಟ್, ಎಸ್ ಸಿ ಎಸ್ ಟಿಗಳು ನೂರ ಹತ್ತು ಫೀಟ್ ದೂರದಲ್ಲಿ ಹೋಗ್ಬೇಕು, ಯಾವತ್ತಾದರೂ ನೆರಳು ಬೀಳಬಾರದು. ಆದರೆ ಅವರು ಹಾಕಿದ ಹಣ, ಕಾಯಿನ್ಸ್, ನೋಟು ದೇವಸ್ಥಾನಕ್ಕೆ ಏನ್ ತೊಂದರೆ ಆಗ್ತಿರ್ಲಿಲ್ಲ. ಆ ಸ್ಥಿತಿ ಇತ್ತು. ಇದನ್ನು ಕೇರಳ ಅನಾಚಾರ. ಒಂದು ದೊಡ್ಡ ಪುಸ್ತಕವನ್ನು ಒಂದೇ ಮಿನಿಟ್ನಲ್ಲಿ ಹೇಳಿಬಿಟ್ಟೆ ಅಷ್ಟೇ. ಆ ಕೇರಳ ಅನಾಚಾರ ಸಂದರ್ಭದಲ್ಲಿ ಮನುಷ್ಯ ಮನುಷ್ಯನನ್ನು ಕ್ರೂರವಾಗಿ ಮರ್ದಿಸುವ ಸಂದರ್ಭದಲ್ಲಿ ನಾರಾಯಣ ಗುರುಗಳ ಜನನ ಆಗ್ತದೆ. ಈ ಜಾತಿ ವ್ಯವಸ್ಥೆಯ ಬಗ್ಗೆ ವಿರುದ್ಧ ಮಾತಾಡಿದಂತ ಇಲ್ಲಿಯ ಎಲ್ಲ ಆಚಾರ್ಯ ಶ್ರೇಷ್ಠರು ಎಲ್ಲರೂ, ಅದು ಅಂಬೇಡ್ಕರ್ ಆಗಿರ್ಬೋದು, ಇನ್ನು ಯಾವುದೇ ಸರಸ್ವತಿ ಆಗಿರ್ಬೋದು, ಆರ್ಯ ಸಮಾಜದ ಇನ್ನು ಯಾವುದೇ ಆಚಾರ್ಯಗಳು ಅಲ್ಲ, ಮಹಾರಾಷ್ಟ್ರದ ಇವು ತಮಿಳುನಾಡಿನ ಪರಿಹಾರ ಆಗ್ಬೋದು, ಇವರೆಲ್ಲ ವೈದಿಕ ಪರಂಪರೆಗೆ ವಿರುದ್ಧವಾಗಿ ಹೋದರು. ಮೂರ್ತಿ ಮೂರ್ತಿ ಪೂಜೆಗೆ ವಿರುದ್ಧವಾಗಿ ಹೋದರು. ಬೌದ್ಧ ಮತವೂ ಅಷ್ಟೇ, ಜಾತಿ ಭೇದದ ವಿರುದ್ಧ ಹೋರಾಡಿದಂತ ಅತ್ಯಂತ ಶ್ರೇಷ್ಠ ಮತ. ಆದರೆ ನಾರಾಯಣ ಗುರುಗಳ ವೈಶಿಷ್ಟ್ಯ ಏನಂದ್ರೆ, ಅವರು ಈ ವೈದಿಕ ಧರ್ಮವನ್ನು ಹಿಡ್ಕೊಂಡೇ ಮುಂದುವರಿದರು. ಪ್ರಪ್ರಥಮವಾಗಿ ದೇವಸ್ಥಾನಕ್ಕೆ ಯಾರಿಗೆ ಪ್ರವೇಶ ಇಲ್ಲ, ತನ್ನ ತಪಸ್ಸನ್ನು ಆಚರಿಸಿ ಬಂದು ಅರಿವಿಪುರದ ಶಿವರಾತ್ರಿಯ ದಿವಸ ಬೆಳಿಗ್ಗೆ ಹೇಳಿದರು, ಒಂದು ಪೀಠ ಮಾಡುವಂತ ಶಿಲ್ಪಿಗೆ. ಅದು ಒಂದು ಶಿವಲಿಂಗ ಇಲ್ಲದೆ ಪೀಠ ಮಾಡ್ಲಿಕ್ಕೆ ಇಲ್ಲ, ಅದಾಗುವುದಿಲ್ಲ. ಹೇಗೆ ಅದರಲ್ಲೇ ಕೂತ್ಕೊಳ್ಬೇಕು, ಅದರ ಒಳಗೆ ಕೂತ್ಕೊಳ್ಬೇಕು. ಆ ಗ್ಯಾಪಿಗೆ ಅಷ್ಟಬಂಧವನ್ನು ಹಾಕುವುದು. ಸಾಮಾನ್ಯ ಋಷಿವರಿಯರೆಲ್ಲ ಪ್ರತಿಷ್ಠಾಪಿಸಿದ್ದು, ಅದಕ್ಕೆ ಏನಿಲ್ಲ. ಅದು ಅದು ಏನು ಶಿವಲಿಂಗ, ನೀವು ಕುದ್ರೋಳಿ ಶಿವಲಿಂಗವನ್ನು ನೋಡಿದರೆ ಅದನ್ನು ಯಾವತ್ತಿನ ತೆಗಿಲಿಕ್ಕಿಲ್ಲ. ಅದಂದ್ರೆ ಅದು ಏನು ಹೇಳ್ತಾರೆ ನಿಮ್ಮ ಭಾಷೆಯಲ್ಲಿ ಜಾಯಿಂಟ್ ಅಂತ ಹೇಳ್ತಾರೆ, ಜಾಯಿಂಟ್ ಆಗಿ ಹೋಗ್ತದೆ. ಸಾಮಾನ್ಯ ದೇವಸ್ಥಾನ ಮಧ್ಯಾಹ್ನ ಬಂದ್ ಮಾಡ್ತಾರಲ್ಲ, ಆ ಸಮಯದಲ್ಲಿ ಅರ್ಧ ಗಂಟೆ ಟೈಮ್ ಕೊಡಿ, ನಾವು ಇದರಲ್ಲಿ ಪಾಸ್ ಆಗ್ತೇವೆ. ನಾವು ಏನು ಬೇಕಿದ್ರು, ಏನು ಸಾಮಾನು ತರಬೇಕಿದ್ರು ಸಿಟಿಗೆ ಬರ್ಬೇಕು. ಸಿಟಿಗೆ ಬಂದ್ರೆ ನಮಗೆ ಮಳೆ ಬಂದ್ರೆ ಅಲ್ಲ ರಾತ್ರಿ ಆದ್ರೆ ನಾವು ಇಲ್ಲೇ ಇಳ್ಕೊಳ್ಬೇಕು, ಹೋಗ್ಲಿಕ್ಕಿಲ್ಲ. ಅಲ್ಲಿ ನೀರು ತುಂಬುತ್ತದೆ. ಕಾಯಲ್ ಅಂತ ಹೆಸರು ಕೇರಳದಲ್ಲಿ ಹೇಳ್ತಾರೆ, ನೀರು ತುಂಬುತ್ತದೆ.
ಏನು ಮಾಡಿದರೂ ಇವರು ಒಪ್ಪುವುದಿಲ್ಲ. ಅಲ್ಲಿಯ ಬ್ರಾಹ್ಮಣ ಕುಲ ಇಡೀ ಸ್ವಾತಂತ್ರ್ಯ ಹೋರಾಟದ ಆಚಾರ್ಯ ವಿನೋಬಾವೆಯಿಂದ ಹಿಡಿದು ಗಾಂಧೀಜಿವರೆಗೆ ಬಂದು ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೆ ಚಳುವಳಿ ಸ್ಟಾರ್ಟ್ ಆದೆ ವೈಕ್ಯಂ ಸತ್ಯಾಗ್ರಹ. ಕೊನೆಗೆ ಮಹಾತ್ಮ ಗಾಂಧಿ ಬರ್ತಾರೆ. ಬರುವಾಗ ಆ ಕ್ಷೇತ್ರದ ಪ್ರಧಾನ ಅರ್ಚಕರಾದಂಥ ನೀಲಕಂಠ ಶಾಸ್ತ್ರಿಯನ್ನು ಮಾತಾಡಬೇಕು ಅಂತ ಗಾಂಧೀಜಿ ರಿಕ್ವೆಸ್ಟ್ ಮಾಡ್ತಾರೆ. ಆದರೆ ನೀಲಕಂಠ ಶಾಸ್ತ್ರಿ ಹೇಳ್ತಾನೆ, ಅವನು ಶೂದ್ರರ ಮನೆಗೆ ಹುಟ್ಟಿದವ, ಅವನ ಹತ್ರ ನಾನು ಮಾತಾಡ್ಲಿಕ್ಕೆ ಆಗುದಿಲ್ಲ, ಅವನು ಬೇಕಾದ್ರೆ ನನ್ನ ಮನೆಗೆ ಬರಲಿ ಅಂತ ಹೇಳ್ತಾರೆ. ಗಾಂಧೀಜಿ ಅವನ ಮನೆಗೆ ಹೋಗ್ತಾರೆ. ಆಗಲೂ ಅವನ ಹತ್ರ ನೇರವಾಗಿ ನಾನು ಮಾತಾಡುದಿಲ್ಲ, ನಾನು ಒಳಗಿಂದ ಮಾತಾಡ್ತೇನೆ, ಗಾಂಧಿ ಹೊರಗೆ ಕೂತ್ಕೊಂಡು. ನೋಡಿ, ಗಾಂಧಿ ಅನುಭವಿಸಿದ ಸಂಕಷ್ಟಗಳು ಹೊರಗೆ ಕೂತ್ಕೊಳ್ತಾರೆ. ಈ ನೀಲಕಂಠ ಶಾಸ್ತ್ರಿ ಒಳಗಿಂದ ಮುಖ ಕಾಣಬಾರದು ಅಂತ ಒಳಗಿಂದ ಮಾತಾಡ್ತಾರೆ. ಗಾಂಧಿ ಪರಿಪರಿಯಾಗಿ ರಿಕ್ವೆಸ್ಟ್ ಮಾಡ್ತಾರೆ, ಒಪ್ಪುವುದಿಲ್ಲ. ಗಾಂಧಿ ಮುಂದೆ ಹೋಗ್ತಾರೆ. ಇದು ವೈಕಂ ಸತ್ಯಾಗ್ರಹದ ಪ್ರಥಮ ಹಂತ. ಈಗ ಆ ನೀಲಕಂಠ ಶಾಸ್ತ್ರಿಯ ಮನೆ ಹೇಗಿದೆ ಅಂತ ಎಣಿಸಿದರೆ ಪ್ರತ್ಯಕ್ಷ ಈಗ ಅದು ಒಂದು ಮದ್ಯ ವ್ಯಾಪಾರಿಗಳ ಗೋಡೌನ್ ಆಗಿ ಹೋಗಿದೆ. ಪ್ರಕೃತಿ ಕೊಡುವ ಶಿಕ್ಷೆ ಅಂತ ನಾವು ಈ ಆ ಅಂತ ಸನ್ನಿವೇಶದ ಇಡೆಯಲ್ಲಿ ಇಡೀ ಕೇರಳ ರಾಜ್ಯವನ್ನು ವಿದ್ಯಾಭ್ಯಾಸದಲ್ಲಿ, ಉದ್ಯೋಗದಲ್ಲಿ, ಜ್ಞಾನಶಕ್ತಿಯಲ್ಲಿ ಎಲ್ಲದರಲ್ಲಿ ಒಂದು ಉನ್ನತ ರಾಜ್ಯವನ್ನಾಗಿ ಮಾಡಿದ ಕೀರ್ತಿ ನಾರಾಯಣ ಗುರುಗಳು. ತೆರೆಯ ಮರೆಯಲ್ಲಿ ಇಡೀ ಜನಾಂಗವನ್ನು ಮೇಲೆ ತಂದದ್ದು ಶೈಕ್ಷಣಿಕ, ಉದ್ಯೋಗ. ನೀವೆಲ್ಲ ದೇವಸ್ಥಾನದ ಜಾತ್ರೆಗೆ ಹೋಗ್ತೀವಿ, ಅಲ್ಲಿ ಕೇರಳದಲ್ಲಿ ಆಣೆ, ಎಷ್ಟು ಆಣೆ ಉಂಟು ಅಂತ. ಮತ್ತೆ ಸಿಡಿಮದ್ದು. ನಾರಾಯಣ ಗುರು ಹೇಳಿದ್ರು, ಸಿಡಿಮದ್ದು ಬೇಡ, ಆಣೆ ಅಂಬಾರಿ ಬೇಡ, ಭಕ್ತಿ ಜ್ಞಾನದ ಸಂಕೇತವಾಗಿರ್ಲಿ ದೇವಸ್ಥಾನದ ಉತ್ಸವಗಳು. ಆಗ ಶಿವಗಿರಿ ತೀರ್ಥಾಟನೆ ನೀವು ನೋಡಿದರೆ, ಲಾಸ್ಟ್ ನಾನು ಇಲ್ಲಿಯ ಮೇಘಾಲಯದ ಗವರ್ನರ್ ಕರ್ನಾಟಕದವರು, ಅವರು ಗೆಸ್ಟ್ ಆಗಿ ಬಂದವರು ಒಂದು ಕ್ವಶನ್ ಕೇಳಿದರು ನನ್ನ ಹತ್ರ. ನಾರಾಯಣ ಗುರುಗಳು ಎಲ್ಲಾ ಧಾರ್ಮಿಕ ಹಿಂದೂ ಸಂಸ್ಕೃತಿಯನ್ನು ಫಾಲೋ ಮಾಡಿದವರು, ಶಿವಗಿರಿ ತೀರ್ಥಾಟನೆಯನ್ನು ಡಿಸೆಂಬರ್ ಮೂವತ್ತೊಂದು, ಮೂವತ್ತು, ಮೂವತ್ತೊಂದು, ಜನವರಿ ಒಂದು ಯಾಕೆ ಮಾಡಿದರು? ನಾವೇ ಆಗ ನನ್ನ ಹತ್ತಿರ ಇದ್ದ ಶಿವಗಿರಿಯ ಪದ್ಮಶ್ರೀ ಪುರಸ್ಕೃತ ವಿಶುದ್ಧಾನಂದ ಸ್ವಾಮೀಜಿ ಹೇಳಿದರು, ಅದು ನಾರಾಯಣ ಗುರುಗಳ ರಹಸ್ಯ ಅಂತ. ಅದು ಅವರ ರಹಸ್ಯ.